ನಮಸ್ಕಾರ ಸ್ನೇಹಿತರೆ, ನನ್ನ ಅಂಕುಶ್ ಟೆಕ್ನಿಕಲ್ಗೆ ನಿಮಗೆ ಸ್ವಾಗತ ಬಯಸುತ್ತೇನೆ. ಇವತ್ತಿನ ವಿಡಿಯೋ ಪುಣ್ಯಸ್ಥಳದಲ್ಲಿ ಆಣೆ ಮಾಡುವುದು ಹೇಗೆ ಮತ್ತು ಇವತ್ತಿನ ಕಾಲದಲ್ಲಿ ಹೆಣ್ಣು ಮಕ್ಕಳು ಸುರಕ್ಷಿತರಾಗಿದ್ದಾರೆ ಎಂಬುದನ್ನು ಇವತ್ತಿನ ವಿಡಿಯೋ ಇರುತ್ತದೆ. ಆಣೆ ಮಾಡುವ ಉದ್ದೇಶ: ಭಕ್ತರು ತಮ್ಮ ಮನಸ್ಸಿನ ಶಾಂತಿ, ಸಮಸ್ಯೆಗಳ ಪರಿಹಾರ ಅಥವಾ ಕೃತಜ್ಞತೆ ಸೂಚಿಸಲು ಆಣೆ ಮಾಡುತ್ತಾರೆ. ಆಣೆ ಮಾಡುವ ವಿಧಾನ: ಭಕ್ತರು ದೇವರ ಮುಂದೆ ತಮ್ಮ ಸಂಕಲ್ಪವನ್ನು ಹೇಳಿ ನಿರ್ದಿಷ್ಟ ಸೇವೆಯನ್ನು ಮಾಡುವ ಅಥವಾ ನಿರ್ದಿಷ್ಟ ನಿಯಮಗಳನ್ನು ಪಾಲಿಸುವ ಪ್ರತಿಜ್ಞೆ ಮಾಡುತ್ತಾರೆ. ಇದು ಭಕ್ತರ ದೃಢ ನಂಬಿಕೆ, ಶ್ರದ್ಧೆ ಮತ್ತು ದೇವರೊಂದಿಗೆ ಅವರ ಅವಿನಾಭಾವ ಸಂಬಂಧವನ್ನು ಬಲಪಡಿಸುತ್ತದೆ. ಆಣೆ ಪದ್ಧತಿ ಸಮುದಾಯದಲ್ಲಿ ಒಗ್ಗಟ್ಟನ್ನು, ಸೇವಾ ಮನೋಭಾವವನ್ನು ಮತ್ತು ಧಾರ್ಮಿಕ ಆಚರಣೆಗಳನ್ನು ಉತ್ತೇಜಿಸುತ್ತದೆ. ಅದು ಅಲ್ಲದೆ ಯಾವುದೇ ತಪ್ಪುಗಳನ್ನು ಮಾಡದೇ ಇರಲು ಪ್ರೇರಣೆ ನೀಡುತ್ತದೆ. ಭಕ್ತರು ತಮ್ಮ ಶಕ್ತಿಗೆ ಅನುಗುಣವಾಗಿ ಆಣೆ ಮಾಡಬೇಕು ಮತ್ತು ಅದನ್ನು ಸತ್ಯನಿಷ್ಠೆಯಿಂದ ಪಾಲಿಸಬೇಕು. KSRTC ಸಾರ್ವಜನಿಕ ಸೇವೆ, ಅದರ ವೇತನ ಏನಾಗಿದೆ ಅನ್ನೋ ನೋಡೋಣ. KSRTC ಒಂದು ಸಾರ್ವಜನಿಕ ಸೇವಾ ಉಪಯೋಗ ಸಂಸ್ಥೆಯಾಗಿದ್ದು ಸಾವಿರಾರು ಜನ ಪ್ರತಿದಿನ ಕೆಲಸವನ್ನು ನಿರ್ವಹಿಸುತ್ತಿದ್ದಾರೆ. ಆದರೆ KSRTC ಸಿಬ್ಬಂದಿಗೆ ಸರಿಯಾದ ವೇತನವಿಲ್ಲ, ಹಿಂಬಾಕಿಗೂ ಪರಿಹಾರವಿಲ್ಲ. ಬೆಂಗಳೂರಿನಲ್ಲಿ ವಿಧಾನಸಭೆಯಲ್ಲಿ ಅಧಿವೇಶನ ನಡೆಯುತ್ತಿದೆ. ಆದರೆ ಯಾವ ಶಾಸಕರು ಸಾರಿಗೆ ನೌಕರರ ವೇತನ ಬಗ್ಗೆ ಚಕಾರ ಎತ್ತಿಲ್ಲ. ಕೋರ್ಟಿನಲ್ಲಿ ಸಹ ಪ್ರಿಯದೆ ಕಟಕಟೆಯಲ್ಲಿ ನಿಂತು ಭಗವದ್ಗೀತೆ ಹಿಡಿದು ಸತ್ಯವನ್ನೇ ಹೇಳುತ್ತೇನೆ ಎನ್ನುವ ಪರಿಪಾಠ ಈಗಲೂ ನಾವು ಕಾಣುತ್ತೇವೆ. ಹೌದು, ಮನೆಗಳಲ್ಲಿ ದೇವರ ಸಾಕ್ಷಿಯಾಗಿ ಆಣೆ ಹಾಕುವುದು, ಪ್ರತಿಜ್ಞೆ ಮಾಡುವುದು. ಉದಾಹರಣೆಗಾಗಿ ಮಾತು ಮಾತಿಗೆ ದೇವರ ಸಾಕ್ಷಿಯಾಗಿ ಆಣೆ ಹಾಕುತ್ತೇನೆ ಅಂತ ಹೇಳಿ ತಮ್ಮ ಮಾತು ನಿಜ ಎಂದು ಸಾಬೀತು ಪಡಿಸುವುದು ಉಂಟು. ಇದರಲ್ಲಿ ದೇವರನ್ನು ಸಾಕ್ಷಿಯಾಗಿ ತರುತ್ತಾರೆ. ಇದು ಅವರ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು. ನಮ್ಮ ಸಂಸ್ಕೃತಿಯಲ್ಲಿ ಸಾಮಾನ್ಯವಾಗಿ ಇದೆ. ಇದು ವಿಶೇಷವಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಹೆಚ್ಚು ಕಾಣಸಿಗುತ್ತದೆ. ಈ ಪದ್ಧತಿಯಲ್ಲಿ ವ್ಯಕ್ತಿಗಳ ದೇವರು ಮುಂದೆ ನಿಂತು ಸತ್ಯವನ್ನೇ ಹೇಳುವಂತೆ ಪ್ರತಿಜ್ಞೆ ಮಾಡುತ್ತಾರೆ ಅಥವಾ ತಮ್ಮ ನಿರ್ಧಾರಗಳನ್ನು ದೇವರ ಸಮ್ಮುಖದಲ್ಲಿ ಘೋಷಿಸುತ್ತಾರೆ. ಇದು ಅವರ ನಂಬಿಕೆ, ಶ್ರದ್ಧೆ ಮತ್ತು ಸತ್ಯನಿಷ್ಠೆಯನ್ನು ಪ್ರತಿಬಿಂಬಿಸುತ್ತದೆ. ಕೆಲವು ಧಾರ್ಮಿಕ ಸ್ಥಳಗಳಲ್ಲಿ ಕೆಲವು ಮಹಿಳಾ ಅಹಿತಕರ ಘಟನೆಗಳು ಜರುಗುತ್ತವೆ. ಇದು ಮಹಿಳೆಯರ ಸುರಕ್ಷತೆಗೆ ಪ್ರಶ್ನೆ ಮಾಡುತ್ತೇವೆ.
ಮುನ್ನೆಚ್ಚರಿಕೆ ಕ್ರಮಗಳ ಕುರಿತು ಹೇಳುವುದಾದರೆ, ಮಹಿಳೆಯರು ತಮ್ಮ ಸುರಕ್ಷತೆಗೆ ಪ್ರಯಾಣಿಸುವಾಗ ಸ್ನೇಹಿತರ ಅಥವಾ ಕುಟುಂಬದ ಸದಸ್ಯರೊಂದಿಗೆ ಸಂಪರ್ಕದಲ್ಲಿರಬೇಕು. ಅಪರಿಚಿತ ಸ್ಥಳಗಳಲ್ಲಿ ಹೋಗುವಾಗ ಎಚ್ಚರಿಕೆಯಿಂದ ಇರಬೇಕು. ಇದರಿಂದ ಅಹಿತಕರ ಘಟನೆಗಳನ್ನು ತಪ್ಪಿಸಬಹುದಾಗಿದೆ. ಸುರಕ್ಷತಾ ಕಾರ್ಯಾಗಾರಗಳನ್ನು ಮಾಡಬೇಕು, ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕು. ಸಮುದಾಯದೊಳಗಿನ ಸಂಶಯಾಸ್ಪದ ಚಟುವಟಿಕೆಗಳನ್ನು ತಕ್ಷಣವೇ ಪೊಲೀಸರಿಗೆ ತಿಳಿಸಬೇಕು. ಸುರಕ್ಷತಾ ಕ್ರಮಗಳನ್ನು ಬಲಪಡಿಸಲು ಅಪರಾಧಿಗಳಿಗೆ ಕಠಿಣ ಕ್ರಮ ಕೈಗೊಳ್ಳಬೇಕು, ಕಾನೂನಿನಡಿಯಲ್ಲಿ ಶಿಕ್ಷಿಸಬೇಕು. ಶಾಲೆಗಳು ಮತ್ತು ಕಾಲೇಜುಗಳಲ್ಲಿ ಸ್ವಯಂ ರಕ್ಷಣೆ ತರಬೇತಿಗಳು, ಮಹಿಳೆಯರ ಸುರಕ್ಷತೆ ಬಗ್ಗೆ ಶಿಕ್ಷಣ ನೀಡಬೇಕಾದ ಅವಶ್ಯಕತೆ ಇದೆ. ಮಹಿಳೆಯರು ಜೊತೆ ಜೊತೆ ಹೋಗುವ ಪರಿಪಾಠ ಇಟ್ಟುಕೊಳ್ಳಬೇಕು. ಮಹಿಳೆಯರು ತುರ್ತು ಪರಿಸ್ಥಿತಿಗಳಲ್ಲಿ ಪೊಲೀಸರಿಗೆ ಸಂಪರ್ಕಿಸಲು ಪೊಲೀಸ್ ನಂಬರ್ 100, ಮಹಿಳಾ ಸಹಾಯವಾಣಿ 1091ಕ್ಕೆ ಕರೆ ಮಾಡಬೇಕು. ಈ ವಿಡಿಯೋ ಶೈಕ್ಷಣಿಕ ಉದ್ದೇಶಕ್ಕೆ ಮಾತ್ರ ರಚಿಸಲಾಗಿದೆ. ಯಾರನ್ನೂ ಅವಮಾನಿಸುವ ಉದ್ದೇಶ ಇರುವುದಿಲ್ಲ. ಮಹಿಳೆಯರ ಸುರಕ್ಷತೆ ನಮ್ಮೆಲ್ಲರ ಜವಾಬ್ದಾರಿ. ಜಾಗೃತಿ, ಮುನ್ನೆಚ್ಚರಿಕೆ ಮತ್ತು ಸಮುದಾಯದ ಸಹಕಾರದ ಮೂಲಕ ನಾವು ಸುರಕ್ಷಿತ ಸಮಾಜವನ್ನು ನಿರ್ಮಿಸಬೇಕಾಗಿದೆ. ಸಮಾಜದ ಎಲ್ಲ ಹೆಣ್ಣು ಮಕ್ಕಳ ಸುರಕ್ಷಿತ ನಮ್ಮ ಆದ್ಯ ಕರ್ತವ್ಯ. ಇಂಥ ವಿಡಿಯೋ ಮಾಡಲು ತಮ್ಮ ಸಹಕಾರ ಅಗತ್ಯ. ವಿಡಿಯೋ ನಿಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thank you for watching my video.